ಮತ್ತೆ ಮನೆ ಬಾಗಿಲಿಗೆ ಬರ್ತಾರೆ, ಮೋದಿ ಓಟ್ ಹಾಕಿ, ಮೋದಿ ಓಟ್ ಹಾಕಿ, ಮೋದಿ ಓಟ್ ಹಾಕಿ. ಚಪ್ಪಲಿನ ಹೊಡೆರೆ, ಚಪ್ಪಲಿನ ಹೊಡೆರೆ, ಮೋದಿ ಹೆಸರು ತಗೊಂಡ್ರೆ ನಾಲಾಯಕರು ನೀವು. ಮೋದಿ ಹೆಸರು ತಗೊಳಕ ನಾಲಾಯಕರು ನೀವು.
ಲೋಕಸಭಾ ಚುನಾವಣೆ ಎರಡು ಹಂತದ ಚುನಾವಣೆ ಮುಗಿದಿದೆ. ಎಲ್ಲೆಲ್ಲೂ ಮೋದಿಯದೇ ಹವಾ, ಎಲ್ಲೆಲ್ಲೂ ಮೋದಿಯವರನ್ನೇ ಕರ್ಕೊಂಬಂದು ಪ್ರಚಾರ ಮಾಡಿಸ್ತಾ ಇದ್ದಾರೆ. ಇವತ್ತು ಕರ್ನಾಟಕದಲ್ಲಿ ಒಂದೇ ದಿನ ನಾಲ್ಕು ಸಮಾವೇಶಗಳು, ಮೋದಿಯವರ ನಾಲ್ಕು ಸಮಾವೇಶಗಳು, ಐದು ಸಮಾವೇಶಗಳು, ನಾಳೆ ಒಂದು ಸೇರಿ ಐದು ಸಮಾವೇಶ ನಡೆಯುತ್ತಂತೆ. ಹಾಗಾದ್ರೆ ಮೋದಿಯವರನ್ನ ಬಿಟ್ಟು ಬೇರೆ ಯಾವ ಸಂಸದನು ಕೆಲಸ ಮಾಡಿಲ್ವಾ? ಅಥವಾ ಮೋದಿಯವರು ಒಂಬತ್ತು ವರ್ಷ ಹನ್ನೊಂದು ತಿಂಗಳ ಕಾಲ ಮಾಡಿದ್ದಾದ್ರೂ ಏನು? ನಾನು ವಿಶ್ವಗುರು, ನಾನು ಜಗದ್ಗುರು, ನಾನು ಅದು ಮಾಡಿದ್ದೀನಿ, ನಾನು ಇದು ಮಾಡಿದ್ದೀನಿ, ಇಡೀ ಭಾರತ ದೇಶವನ್ನ, ಇಡೀ ಭಾರತ ದೇಶದ ಪ್ರಧಾನಿಯನ್ನ ಇಡೀ ವಿಶ್ವ ಹೊಗಳುತ್ತದೆ, ಇಡೀ ಭಾರತೀಯರು ಎಲ್ಲರೂ ಸಹ ಮೋದಿಯನ್ನು ಅಪ್ಕೊಂಡಿದ್ದಾರೆ ಅಂತ ಹೇಳ್ತಾರಲ್ಲ, ಮತ್ತೆ ಸಮಾವೇಶಗಳು ಯಾಕೆ? ಸಮಾವೇಶಗಳು ಯಾಕೆ ಬೇಕು? ನಾನು ಇಷ್ಟೆಲ್ಲ ಕೆಲಸ ಮಾಡಿದ್ದೀನಿ, ನನಗೆ ಓಟ್ ಕೊಡ್ತಾರೆ ಅಂತೇಳಿ ಒಂದು ಕಡೆ ಕೂರ್ಬೋದಾಗಿತ್ತಲ್ಲ. ಕ್ಷೇತ್ರ ಕ್ಷೇತ್ರಕ್ಕೂ ತಗೊಂಡು ಬಂದು ಮೋದಿಯವರನ್ನ ಪ್ರಚಾರ ಮಾಡಿಸ್ತಾ ಇದ್ರೆ ಈ ಸಂಸದರು ಮಾಡಿದ್ದಾದ್ರೆ ಏನು? ಈ ಐದು ವರ್ಷಗಳ ಕಾಲ, ಈ ಹತ್ತು ವರ್ಷಗಳ ಕಾಲ ಈ ಸಂಸದರು ಮಾಡಿದ್ದಾದ್ರೂ ಏನು? ಸಂಸದರ ಆದರ್ಶ ಗ್ರಾಮ ಯೋಜನೆಯಲ್ಲಿ ಒಂದು ವರ್ಷಕ್ಕೆ ಒಂದು ಗ್ರಾಮವನ್ನು ಇಂಪ್ರೂವ್ಮೆಂಟ್ ಮಾಡ್ಲಿಕ್ಕೆ ಬರ್ಲಿಲ್ಲ ಅಂತಂದ್ರೆ ಇವರು ಇವರು ಸಂಸದರಾಗ್ಲಿಕ್ಕೆ ಲಾಯಕ್ಕಿದಾರಾ? ನಿಜಕ್ಕೂ ಮೋದಿಯವರ ಆ ವೇಳಾಪಟ್ಟಿ ನೋಡಿದಾಗ ನನಗನ್ಸಿದ್ದು, ಇಂತಹ ವ್ಯಕ್ತಿಯನ್ನ ಒಂಬತ್ತು ವರ್ಷ ಹನ್ನೊಂದು ತಿಂಗಳು ಆಡಳಿತ ನಡೆಸಿ ನಡೆಸಿ ನಾನು ಇವತ್ತು ಹಿಂದೂ ಮುಸ್ಲಿಂ ಅಂತೇಳಿ ಭೇದ ಭಾವ ಮಾಡಿ ಕಂದಕವನ್ನು ಸೃಷ್ಟಿ ಮಾಡುತ್ತಿರುವಂತಹ ಪ್ರಧಾನಮಂತ್ರಿಯನ್ನ ಇವತ್ತು ಸಮಾವೇಶಗಳಿಗೆ ಕರ್ಕೊಂಡು ಬರ್ತಾ ಇದ್ದಾರೆ. ಅಂದ್ರೆ ಸ್ಥಳೀಯವಾಗಿ ಯಾವ ಸಂಸದನು ಕೆಲಸ ಮಾಡಿಲ್ಲ, ಪ್ರಧಾನಮಂತ್ರಿಯಾಗಿ ಯಾವ ಕೆಲಸವನ್ನು ಮಾಡಿಲ್ಲ, ಆದರೂ ಸಹ ಮೋದಿಯ ಮುಖವನ್ನ ಇಟ್ಕೊಂಡು ಇಟ್ಕೊಂಡು ಓಟ್ ಕೇಳ್ತಾರೆ. ಅದನ್ನೇ ಪ್ರಮೋದ್ ಮುತಾಲಿಕ್ ಅವರು ಚಪ್ಪಲಿಯಲ್ಲಿ ಹೊಡೆಯಿರಿ ಅಂತ ಹೇಳಿರೋದು ಇದನ್ನೇ. ಹಾಗಾದ್ರೆ ಮೋದಿಯವರು ಮಾಡಿದಂತ ಸಾಧನೆಯಾದ್ರೂ ಏನು? ನಾನು ಒಂಬತ್ತು ವರ್ಷ ಹನ್ನೊಂದು ತಿಂಗಳು ಅಧಿಕಾರ ನಡೆಸಿದ್ದೇನೆ, ಇಂತಿಂತಹ ಅಧಿಕಾರ ನಡೆಸಿದ್ದೇನೆ, ಇಷ್ಟೆಲ್ಲ ಜನರಿಗೆ ಅನುಕೂಲ ಮಾಡಿಕೊಟ್ಟಿದ್ದೇನೆ, ನಾನು ಹೇಳಿದಂತಹ ಕಪ್ಪು ಹಣ ತಂದಿದ್ದೇನೆ, ನಾನು ಎರಡು ಕೋಟಿ ಇಪ್ಪತ್ತು ಕೋಟಿ ಉದ್ಯೋಗ ಸೃಷ್ಟಿ ಮಾಡಿದ್ದೇನೆ, ನಾನು ಈ ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡಿದ್ದೇನೆ, ನಿರುದ್ಯೋಗವನ್ನು ನಿರ್ಮೂಲನೆ ಮಾಡಿದ್ದೇನೆ ಅಂತ ಹೇಳಿ ಮತ ಕೇಳಬೇಕಾಗಿತ್ತು. ಯಾವುದನ್ನು ಹೇಳದೆ ಹಿಂದೂ ಮುಸ್ಲಿಮನ್ನ ತಗೊಂಡು ಬಂದು ಓಟ್ ಕೇಳುವಂತಹ ಪರಿಸ್ಥಿತಿಗೆ ಈ ದೇಶದ ಪ್ರಧಾನಮಂತ್ರಿ ಬಂದಿದ್ದಾರೆ ಅಂತಂದ್ರೆ ಎರಡು ಹಂತದ ಚುನಾವಣೆಯಲ್ಲಿ ಎಲ್ಲೋ ಒಂದು ಕಡೆ ಸೋಲಿನ ಭೀತಿ ಕಾಣ್ತಾ ಇದೆ. ಕರ್ನಾಟಕದಲ್ಲಿ ನಡೆದಂತಹ ಏನು ಹದಿನಾಲ್ಕು ಕ್ಷೇತ್ರದ ಚುನಾವಣೆಯಲ್ಲಿ ಬಹುತೇಕ ಭಾರತೀಯ ಜನತಾ ಪಕ್ಷ ಬಹುತೇಕ ಸ್ಥಾನಗಳನ್ನ ಕಳ್ಕೊಳ್ತಾ ಇದೆ. ಹದಿನಾಲ್ಕರಲ್ಲಿ ಹೆಚ್ಚು ಕಡಿಮೆ ಹನ್ನೆರಡು ಸ್ಥಾನಗಳನ್ನ ಕಳ್ಕೊಳ್ತಾ ಇದೆ.
ಜೆಡಿಎಸ್ ಪಕ್ಷದ ಜೊತೆ ಸೇರಿ ಮೂರಕ್ಕೆ ಮೂರು ಜೆಡಿಎಸ್ ಪಕ್ಷದ ಸೀಟುಗಳು ಹೋಗ್ತಾ ಇದೆ. ಬೆಂಗಳೂರು ಗ್ರಾಮಾಂತರದಲ್ಲೂ ಡಾಕ್ಟರ್ ಮಂಜುನಾಥ್ ಸೋಲ್ತಾ ಇದ್ದಾರೆ. ಇಷ್ಟೆಲ್ಲ ಸ್ಟ್ರಾಟಜಿ ಮಾಡಿದ್ರೆ ಇವತ್ತು ಅಮಿತ್ ಶಾ ಅವರು, ನರೇಂದ್ರ ಮೋದಿ ಅವರನ್ನು ಬಿಟ್ಟರೆ ಇಡೀ ಭಾರತೀಯ ಜನತಾ ಪಕ್ಷದಲ್ಲಿ ಬೇರೆ ಯಾರೂ ಇಲ್ವಾ? ನಾಚಿಕೆ ಆಗ್ಬೇಕಲ್ಲ, ನಾಚಿಕೆ ಆಗ್ಬೇಕಲ್ಲ. ಪ್ರಮೋದ್ ಮುತಾಲಿಕ್ ಅವರು ಹೇಳ್ತಾ ಇರೋದು ಇದೇ ಅಲ್ವಾ? ಹಾಗಾದ್ರೆ ಹತ್ತು ವರ್ಷಗಳ ಕಾಲ ಈ ದೇಶದ ಪ್ರಜೆ ಪ್ರಜೆಗಳನ್ನ ನೀವು ಮಾಡಿದ್ದಾದ್ರೂ ಏನು? ಮೂರ್ಖರನ್ನಾಗಿ ಮಾಡಿರುವಂತದ್ದು ಸಾಧನೆ, ಅಂಧ ಭಕ್ತರನ್ನಾಗಿ ತಯಾರು ಮಾಡಿರುವಂತದ್ದು ಸಾಧನೆ, ವಾಟ್ಸಾಪ್ ಯೂನಿವರ್ಸಿಟಿನಲ್ಲಿ ಸುಳ್ಳುಗಳನ್ನ ಹಬ್ಬಿಸ್ತಿರುವಂತಹ ಸಾಧನೆ, ದೇಶವನ್ನ, ಸೈನಿಕರನ್ನ, ಧರ್ಮವನ್ನ, ಶ್ರೀರಾಮನನ್ನ ಎಲ್ಲವನ್ನೂ ಬಳಸ್ಕೊಂಡು ಇವರು ಓಟಿಗೋಸ್ಕರ ಬಳಸ್ಕೊಳ್ತಾ ಇದ್ದಾರೆ ಅಂತಂದ್ರೆ ನಾಚಿಕೆ ಆಗ್ಬೇಕಲ್ವಾ? ಪ್ರಮೋದ್ ಮುತಾಲಿಕ್ ಅವರು ಹೇಳಿರುವುದು ಸತ್ಯ ಅಲ್ವಾ? ಎಲ್ಲಿಯವರೆಗೂ ಈ ದೇಶದಲ್ಲಿರುವಂತಹ ಪ್ರಜೆಗಳು ಎಲ್ಲಿಯವರೆಗೂ ಬಾಯಿ ತೆಗೆದು ಟೀ ಪ್ರಶ್ನೆ ಮಾಡೋದಿಲ್ಲೋ ಅಲ್ಲಿವರೆಗೂ ಇಂತಹ ಅಂಧ ಭಕ್ತರು ಇರ್ತಾರೋ, ಇಂತಹ ಕುರುಡು ಭಕ್ತರು ಇರ್ತಾರೋ, ಅಂತಹ ಕುರುಡು ಭಕ್ತರು ಇರೋವರೆಗೂ ಈ ನಾಲಾಯಕ್ ಸಂಸದರುಗಳು ಕೆಲಸವನ್ನೇ ಮಾಡದೆ ಮೋದಿಯ ಮುಖವನ್ನ ತೋರಿಸಿ, ಫೇಲ್ಯೂರ್ ಆಗಿರುವಂತಹ ಪ್ರಧಾನಮಂತ್ರಿಯವರ ಮುಖವನ್ನು ತೋರಿಸಿ ಓಟ್ ಕೇಳ್ತಾರೆ ಅಂತಂದ್ರೆ ಯಾವ ಸ್ಥಿತಿಯಲ್ಲಿ ಇವತ್ತು ದೇಶದ ಪ್ರಜಾಪ್ರಭುತ್ವ ಇದೆ? ಓಟುಗಳಿಗೆ ನೂರು ಇನ್ನೂರು ರೂಪಾಯಿ ಕೊಡ್ತಾರೆ. ಐನೂರು ರೂಪಾಯಿ ಕೊಟ್ರೆ ಒಂದು ದಿನಕ್ಕೆ ಇಪ್ಪತ್ತಾರು ಪೈಸೆ ಬರುತ್ತೆ. ಇಪ್ಪತ್ತಾರು ಪೈಸೆ ಭಿಕ್ಷೆ ಹಣವನ್ನ ತೆಗೆದುಕೊಂಡು ಓಟ್ ಹಾಕಿಸ್ಕೊಳ್ತಾರೆ. ಇದು ನಮ್ಮ ದೇಶದ ವ್ಯವಸ್ಥೆ. ಪ್ರಧಾನಮಂತ್ರಿಗಳನ್ನ ಕರ್ನಾಟಕದ ಎರಡ ಮೂರ ಎರಡನೇ ಹಂತದ ಚುನಾವಣೆಗೆ ಇವತ್ತು ಕ್ಷೇತ್ರ ಕ್ಷೇತ್ರ ಪ್ರಚಾರ ಮಾಡಿಸ್ತಾ ಇದ್ದಾರೆ. ವಿಧಾನಸಭೆಯಲ್ಲಿ ರೋಡ್ ಶೋಗಳನ್ನ ಮಾಡಿಸಿದ್ರು, ಎಲ್ಲವನ್ನೂ ಮಾಡಿಸಿದ್ರು ಸಹ ವಿಧಾನಸಭೆಯಲ್ಲಿ ಗೆಲ್ಲಿಕ್ಕೆ ಆಗ್ಲಿಲ್ಲ ಇವರಿಗೆ. ಲೋಕಸಭೆಯಲ್ಲಿ ಇವತ್ತು ದಾವಣಗೆರೆಯಲ್ಲಿದೆಯಂತೆ, ಬೆಳಗಾಮಲ್ಲಿದೆಯಂತೆ, ಅದು ವಿಜಯನಗರದಲ್ಲಿ ಇದೆಯಂತೆ, ಬಳ್ಳಾರಿಯಲ್ಲಿ ಇದೆಯಂತೆ, ಎಲ್ಲೆಲ್ಲೋ ಇದೆಯಂತೆ, ಕೊಪ್ಪಳದಲ್ಲಿ ಇದೆಯಂತೆ. ಹಾಗಾದ್ರೆ ಒಬ್ಬ ಪ್ರಧಾನಮಂತ್ರಿ ತಾನು ಕೆಲಸ ಮಾಡಿಲ್ಲ ಅಂತ ಆಯ್ತಲ್ಲ. ವಿಚಾರ ಮಾಡಬೇಕು ಪ್ರಜೆಗಳೇ, ವಿಚಾರ ಮಾಡಬೇಕು. ನಾವು ಮನುಷ್ಯರು, ಅಂಧಭಕ್ತಿ ಬೇಡ. ಹಿಂದೂ ಮುಸ್ಲಿಂ ಕಂದಕ ಸೃಷ್ಟಿ ಮಾಡುವಂತವರನ್ನ ನೇರವಾಗಿ ಪ್ರಶ್ನೆ ಮಾಡಿ, ಅಭಿವೃದ್ಧಿ ಏನು ಅಂತ ಕೇಳಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವುದನ್ನು ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.